Hey guys, welcome back to my YouTube channel Yashu vlogs. So ಇವತ್ತು ಏನು ವ್ಲಾಗ್ ಗೊತ್ತಾ ಗೈಸ್? ಇವತ್ತು ನಮ್ಮ alumni meet. Alumni meet usually ನಮ್ಮ ಕ್ಯಾಂಪಸ್ ಅವ್ರಿಗೆ ನಮಗೆ ಅಂತಾನೆ ಸಪ್ರೇಟಾಗೂ ಮಾಡ್ತಾರೆ. ಬಟ್ ಆದರೆ ಈ ಸಲ ಏನು ಡಿಫ್ರೆಂಟ್ ಅಂದರೆ, ಒಂದು ಹೈಸ್ಕೂಲ್ ಆಡಿಟೋರಿಯಮಲ್ಲಿ, ತುಂಬ ದೊಡ್ಡ ಆಡಿಟೋರಿಯಂ. ಆ ಹೈಸ್ಕೂಲ್ ಬಂದು ಸೊಫಾಯ್ ಅಥವಾ ಸೋಫಿಯಾ, ನಂಗೆ ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ, ಸೊಫಾಯ್ ಅಥವಾ ಸೋಫಿಯಾ ಅನ್ಸುತ್ತೆ. Sophia high school palace road ಹತ್ರ ಇರೋದದು. ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಲೈಕ್ ಪೀಣ್ಯದವರು, ಸೌತ್ ಎಂಡ್ ಅವರು, ನಾವು ಎಲ್ಲರೂ ಕೂಡ ಡಿಗ್ರಿ ಅಲುಮ್ನೈಸ್ನ ಕರೆಸಿ ಒಂದು ಅಲುಮ್ನೈ ಮೀಟ್ ತರ ಪ್ರೋಗ್ರಾಮ್ ತರ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವ್ಲಾಗನ್ನ ನಿಮಗೂ ಕೂಡ ಶೇರ್ ಮಾಡೋಣ, ನಿಮಗೂ ಕೂಡ ತೋರ್ಸೋಣ ಅಂದ್ಬಿಟ್ಟು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I guess this will be a Chotu saw vlog, ತುಂಬಾ ಚಿಕ್ಕ ವ್ಲಾಗ್ ಆಗಿರುತ್ತೆ. Because ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದೇ 3 o'clock, ಈಗ ಟೈಮ್ 3 o'clock. So ಒಂದು ಚೋಟು ಸಾ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ ಇದು, ಫುಲ್ ಈವ್ನಿಂಗ್ ಥಿಂಗ್ಸ್ ಅಷ್ಟೇ. <laughs> ನೋಡೋಣ ಏನೇನಿರುತ್ತೆ ಅಂತ ಅಂದ್ಬಿಟ್ಟು. ನನ್ನ ಒಂದು ಔಟ್ಫಿಟ್ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಗೈಸ್. ಸೊ ನಾನು ಇದಕ್ಕೆ ಇನ್ನೂ ಇಯರಿಂಗ್ಸ್ ಹಾಕೊಂಡಿಲ್ಲ, ಲೈಕ್ ಮೇಕಪ್ ಆಗಿದ್ದೀನಿ. ಮೇಕಪ್ ಇನ್ the sense ಏನು ತುಂಬಾ ಮೇಕಪ್ ಅಂತ ಅಲ್ಲ, ಒಂದು ಸಿಂಪಲ್ ಲುಕ್ ಅಷ್ಟೇ. ಒಂದು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಇದಕ್ಕೆ ನಾನು ಏನೇನೆಲ್ಲ ಆಕ್ಸೆಸರೀಸ್ ವೇರ್ ಮಾಡ್ತೀನಿ ಅಂತ ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಇಯರಿಂಗ್ಸ್ಗೆ I am going with this, ಈ ಒಂದು ಬಟರ್ಫ್ಲೈ ಇಯರಿಂಗ್ಸ್, ತುಂಬ ಚಿಕ್ಕ ಇಯರಿಂಗ್ಸ್ನ ಹಾಕೊಳ್ತೀನಿ. Because ನನಗೆ ಈ ಥರ ಸ್ಟಡ್ಸೇ ಇಷ್ಟ ಆಗುತ್ತೆ most of the time. And ಅದಕ್ಕಿಂತ ಹೆಚ್ಚಾಗಿ ತುಂಬ ಚಿಕ್ಕದಾಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಸುತ್ತೆ ನನಗೆ. ಸೊ ಅದಕ್ಕೆ I am wearing this butterfly earrings. Then okay, ಹಿಂಗೆ ಕಾಣ್ತಾ ಇದೆ ಇಯರಿಂಗ್ಸ್. ನಂಗೆ ಗೊತ್ತಿಲ್ಲ ಕರೆಕ್ಟಾಗಿದ್ದೀನ ಕ್ಯಾಮ್ರಾಗೆ ಅಂತ, ಅದೇನೋ ಗೊತ್ತಿಲ್ಲ ಗೈಸ್. ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡ್ಬೇಕು, ಇಷ್ಟೊತ್ತು ನಿಂತ್ಕೊಂಡು ಮೇಕಪ್ ಮಾಡ್ಕೊಂಡು ಅಂದರೆ ರೆಡಿ ಆಗ್ತಾ ಇದ್ದೀನಿ, ಸ್ವಲ್ಪನೂ ಶೆಕೆ ಅಂತ ಫೀಲ್ ಆಗಲಿಲ್ಲ. ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಒಂಥರ ಲೈಕ್ ಶೆಕೆ ಶೆಕೆ ಅನ್ಸುತ್ತೆ, ಅಷ್ಟೊಂದು ಕಾನ್ಶಿಯಸ್ ಆಗ್ತೀರಾ ಏನೋ ಅರ್ಥ ಆಗಲ್ಲ. ಸೊ ನೆಕ್ಸ್ಟ್ ನಾನು ಎಲ್ಲ ಅಂದರೆ ರೋಸ್ ಗೋಲ್ಡ್ ಥರ ಟೈಪಲ್ಲೇ ಮ್ಯಾಚ್ ಮಾಡೋಣ ಅನ್ಕೊಂಡಿದ್ದೀನಿ, because ಈ ಒಂದು ಡಿಸೈನ್ ಏನಿದೆ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ. ಸೊ ವಾಚ್, ನಾನು ಈ ವಾಚ್ನ ವೇರ್ ಮಾಡ್ತಾ ಇದ್ದೀನಿ, ಲೂಗೀಸ್ ಅವ್ರದ್ದು. So this is the watch. ಇದು ಸ್ವಲ್ಪ ಲೂಸ್ ಇದೆ ನನಗೆ, ನಾನು ಚೈನ್ ಕಟ್ ಮಾಡಿಸ್ಬೇಕು ಇತ್ತು, ಬಟ್ ಆದರೆ ಮಾಡಿಸ್ಲಿಲ್ಲ ನಾನು, ಬೇಡ ಹಿಂಗೆ ಲೂಸ್ ಲೂಸಾಗೇ ಇರಲಿ ಚೆನ್ನಾಗಿರುತ್ತೆ ಅಂತ. ಸೊ ಈ ಒಂದು ವಾಚ್ ಹಾಕೊಂಡಿದ್ದೀನಿ. ಆ್ಯಂಡ್ then hair style ಇನ್ನೂ ಮಾಡಿಲ್ಲ, ಅದು ಒಂದು ಹೇಳಿಲ್ಲ ಅಲ್ಲ ನಾನು, ಹೇರ್ ಸ್ಟೈಲ್ ಇನ್ನೂ ಮಾಡಿಲ್ಲ. ಸೊ ಈ ಒಂದು ಹೇರ್ ಕ್ಲಿಪ್ ಯೂಸ್ ಮಾಡಿ ಏನಾದರೂ ಹೇರ್ ಸ್ಟೈಲ್ ಮಾಡೋಣ ಅಂತ ಇದ್ದೀನಿ. ಆಮೇಲೆ ತೋರಿಸ್ತೀನಿ ಏನು ಹೇರ್ ಸ್ಟೈಲ್ ಮಾಡ್ಕೊಳ್ತೀನಿ ಅಂತ. ಇದು ಕೂಡ ಮ್ಯಾಚ್ ಆಗುತ್ತೆ ಈ ಇದಕ್ಕೆಲ್ಲ ಅಂತ ಅಂದ್ಬಿಟ್ಟು ಇದನ್ನ ಇಟ್ಕೊಂಡಿದ್ದೀನಿ.
ಆಮೇಲೆ ನೆಕ್ ಪೀಸ್ ಏನು ಆಗ್ತಾ ಇಲ್ಲ ಗೈಸ್, because ಈ ಚೈನ್ ಆಕ್ಚುಲಿ ಇದು ಇಲ್ಲ ಅಂದ್ರೆ ಚೆನ್ನಾಗಿ ಕಾಣುತ್ತೆ ಅನ್ಸುತ್ತೆ. ನೋಡಿ, ಇದು ಇಲ್ಲ ಅಂದ್ರೆ ಚೆನ್ನಾಗಿ ಕಾಣುತ್ತೆ, ಬಟ್ ಇದನ್ನ ಬಿಚ್ಚೋದು ಬೇಡ ಅಂತ ಅನಿಸ್ತಿದೆ, ಹಂಗಾಗಿ ಇರ್ಲಿ, ಇದು ಹಂಗೆ ಇರ್ಲಿ. So next I am carrying this beautiful bag. This is the bag. ಈ ಒಂದು ಬ್ಯಾಗನ್ನ ಕ್ಯಾರಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಈ ಬ್ಯಾಗ್ ಒಳಗಡೆ ಏನೇನು ಹೋಗುತ್ತೆ ಅಂದ್ರೆ, ಈ ಬ್ಯಾಗ್ ಒಳಗಡೆ ಒಂದು ರಿಬ್ಬನ್, ಆಲ್ರೆಡಿ ಒಂದು ಟಿಶ್ಯೂ ಇಟ್ಟಿದ್ದೀನಿ. ಸೊ ಒಂದು ಟಿಶ್ಯೂ ಇದೆ, ಒಂದು ಕ್ಲಿಪ್, because ಯಾರಿಗಾದ್ರೂ ಬೇಕಾಗತ್ತೆ, ಹಂಗಾಗಿ ಒಂದು ರಿಬ್ಬನ್, ಒಂದು ಕ್ಲಿಪ್, ಮತ್ತೆ ನನ್ನ ಒಂದು ಲಿಪ್ಸ್ ಕೇರ್ ಅಥವಾ ಲಿಪ್ ಬಾಮ್ ಬೀಟ್ರೂಟ್ದು. ಸೊ ಇದೊಂದು ಹೋಗುತ್ತೆ. ಆ್ಯಂಡ್ then ನನ್ನ ಒಂದು ಹೇರ್ ಪಾಟ್ಸ್. ಇಷ್ಟನ್ನ ಕ್ಯಾರಿ ಮಾಡ್ತಾ ಇರೋದು ನನ್ನ ಬ್ಯಾಗಲ್ಲಿ. That's it guys. So ಇವಾಗ ನಾನು ಏನಾದರೂ ಹೇರ್ ಸ್ಟೈಲ್ ಮಾಡ್ಕೊಬೇಕು ಆ್ಯಂಡ್ ಫುಟ್ವೇರ್ ಯಾವ್ದು ಹಾಕೋತೀನಿ ಅಂತ ಕೂಡ ತೋರಿಸ್ತೀನಿ. ಟೈಮ್ ಆಗೋಗ್ಬಿಟ್ಟಿದೆ, so let's start the video. <laughs> ಅದೇ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಅಲ್ಲಿ ಹೋದ್ಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ guys. Bye bye. Guys, I'm wearing these slippers.
So finally ಎಲ್ಲ ರೆಡಿ ಆಗಿಬಿಟ್ಟು ಹೊರಟ್ವಿ. ನಾವೆಲ್ಲ ಒಂದು ಗರ್ಲಿ ಗ್ಯಾಂಗ್ ಪೂರ್ತಿ ಪ್ಲ್ಯಾನ್ ಮಾಡಿಕೊಂಡು ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡಿತ್ತು. We are so much excited and ಎಲ್ರದ್ದು ಆಗಿರೋದ್ರಿಂದ ಅಲುಮ್ನೈ ಮೀಟ್ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ.
ಗೈಸ್, ಬರಬೇಕಾದ್ರೇ ಏನೇನೋ ಮಾತಾಡ್ತಾ ಇದ್ದೀನಿ. ಪ್ಲ್ಯಾನ್ ಬೇರೆ ಇತ್ತು, ಇವಾಗ ಬೇರೆ ಪ್ಲ್ಯಾನ್ ಆಗಿದೆ. ಏನಂದರೆ ತನು ಮನೆಗೆ ಹೋಗೋದು ಅಂತ, because ಅವಳು ಫ್ರಾನ್ಸ್ಗೆ ಹೋಗ್ತಾ ಇದ್ದಾಳೆ. ಈ ವಿಷಯ ನಾನು ಮಾತಾಡೇ ಇರಲಿಲ್ಲ, ಯಾಕಂದರೆ ನಾನು ಹೋಗ್ತಾ ಇರಲಿಲ್ಲ ಅವ್ರ ಮನೆಗೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ನಮ್ಮಮ್ಮ ಒಪ್ಪಿಗೆ ಕೊಟ್ಟರು. ಸೊ ಅವ್ರ ಮನೆಗೆ ಹೋಗಿ ನಾನು ನೈಟ್ ಸ್ಟೇ ಆಗಿ ಅವಳು ಮಾರ್ನಿಂಗ್ 5 ಫ್ಲೈಟಿಗೆ ಕಳಿಸಿ ಆಮೇಲೆ ನಮ್ಮ ಮನೆಗೆ ಹೋಗ್ತೀನಿ. ಸೊ ಅದು ಕೂಡ ಈ ವ್ಲಾಗಲ್ಲೇ ಇರುತ್ತೆ.
So yes, that was a sudden plan actually. ನಮ್ಮಮ್ಮ ಸಡನ್ನಾಗಿ ಇನ್ನೇನು ಬಸ್ ಬರ್ತಿದೆ ಅಂದಾಗ, ಸರಿ ಹೋಗ್ಬಿಟ್ಟು ಬಾ, ಇನ್ನೂ 5 ವರ್ಷ ಬೇರೆ ಸಿಗಲ್ಲ ಅಂತ ಇದೆಯಾ, ಹೋಗ್ಬಿಟ್ಟು ಬಾ ಅಂದರು. ನಾವು ಬಂದ್ವಿ. ವಿಧಾನಸೌಧ ಹತ್ರ ಮೆಟ್ರೋ ಇಳ್ಕೊಂಡು ಅಲ್ಲಿಂದ ಕ್ಯಾಬ್ ಮಾಡಿಕೊಂಡು ಸೋಫಿಯಾ ಸ್ಕೂಲ್ ರೀಚ್ ಆದ್ವಿ. ಆ್ಯಕ್ಚುಲಿ ಆ ಸ್ಕೂಲ್ ವಾಸ್ ಜಸ್ಟ್ ಆಸಮ್, ಸಖತ್ತಾಗಿದೆ. ವೆರಿ ಹ್ಯೂಜ್ ಸ್ಕೂಲ್. ಆಡಿಟೋರಿಯಮ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಫಂಕ್ಷನ್ ಪ್ರೋಗ್ರಾಮ್ ಎಲ್ಲ ಸಖತ್ತಾಗಾಯಿತು. ನಾವು ಹೋಗೋ ಅಷ್ಟರೊಳಗಡೆ ಆಲ್ರೆಡಿ ಸ್ನ್ಯಾಕ್ಸ್ ಎಲ್ಲ ನಡೀತಾ ಇತ್ತು. ಸೊ ನಾವೇನು ಸ್ನ್ಯಾಕ್ಸ್ ಏನು ತಿಂದಿಲ್ಲ, because already program start ಆಗಿಬಿಟ್ಟಿತ್ತು. ನಾವು we just wanted to get in auditorium ಒಳಗಡೆ ಹೋಗಬೇಕು, ಕೂತ್ಕೊಂಡು ಆ ಪ್ರೋಗ್ರಾಮ್ನೆಲ್ಲ ಎಂಜಾಯ್ ಮಾಡಬೇಕು ಅನ್ನೋದೇ ಇತ್ತು ಅಷ್ಟೇ ತಲೆಯಲ್ಲಿ.
ಮಗನ ಸಮಾನವಾಗಿ ಬೆಳೆಸಿರ್ತಕ್ಕಂಥ ನನ್ನ ಮೇಡಮ್ ಸದಾಕಾಲ ಇಂಥ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಸಹ ಅನಂತ ನಮಸ್ಕಾರ.
Archana ma'am. ನಮಗೊಂದು ಅಡ್ವಾಂಟೇಜ್ ಏನಿತ್ತು ಅಂತ ಅಂದರೆ, ನಾವು ಹೋಗೋ ಅಷ್ಟರೊಳಗಡೆ ಎಲ್ಲ ಈ ಫಾರ್ಮಲ್ ಪ್ರೋಗ್ರಾಮ್ಸ್ ಏನಿರುತ್ತೆ ಅಲ್ವಾ, ಎಲ್ಲರೂ ಬಂದು ಮಾತಾಡೋದು, ಆಮೇಲೆ ಅವಾರ್ಡ್ ಡಿಸ್ಟ್ರಿಬ್ಯೂಷನ್ಸ್ ಆಗಿರ್ಬೋದು, ಮತ್ತು ಇವಾಗ ಏನು ಮ್ಯಾನೇಜಿಂಗ್ ಟ್ರಸ್ಟಿ ಅಡ್ರೆಸ್ ಮಾಡ್ತಾರೆ, ಆಮೇಲೆ ಡೈರೆಕ್ಟರ್ಸ್ ಅಡ್ರೆಸ್ ಮಾಡ್ತಾರೆ, ಫ್ಯಾಕಲ್ಟೀಸ್ ಅಡ್ರೆಸ್ ಮಾಡ್ತಾರೆ, ಈ ಥರದ್ದೆಲ್ಲ ಪ್ರೋಗ್ರಾಮ್ಸ್ ಮುಗ್ದೋಗ್ಬಿಟ್ಟಿತ್ತು ನಾವು ಹೋಗೋ ಅಷ್ಟರಲ್ಲಿ. ನಾವು ಹೋಗೋ ಅಷ್ಟರೊಳಗಡೆನೇ ಇನ್ಫಾರ್ಮಲ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ದು. So that was the very very good advantage for us actually. ನಾವು ಹೋದಾಗ ಕರೆಕ್ಟ್ ಟೈಮಿಗೆ ಬಂದ್ವಿ ಅಂತ ಕೂಡ ಅಂದ್ಕೊಂಡ್ವಿ ನಾವು. ಆವಾಗ ಎಲ್ಲರೂ ಹೇಳ್ತಾ ಇದ್ರಲ್ಲ, ಇಷ್ಟೊತ್ತು ಫಾರ್ಮಲ್ ಫಂಕ್ಷನ್ಸ್ ಇತ್ತು, ಅವಾರ್ಡ್ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು, ಹಂಗೆ ಹಿಂಗೆ ಅಂತ ಎಲ್ಲ. ಸೊ ಆ್ಯಕ್ಚುಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ದು ಬಂದು 2 ಓ ಕ್ಲಾಕಿಂದ ಆಯಿತಾ. ನಾವು ಹೋಗಿದ್ದು ಆಲ್ಮೋಸ್ಟ್ 6 ಓ ಕ್ಲಾಕ್ ಆ ಥರ ಅನಿಸುತ್ತೆ. ಇಲ್ಲ ಇಲ್ಲ, 5:30, 5:30ಗೆ ಹೋದ್ವಿ ನಾವು.
Let's carry forward the same enthusiasm and spirit as we proceed with the election process.
We are in Alumni
I invite our election commissioner, Professor Vidya A, HOD, Department of Computer Science, Southern Campus, and our legal advisor, Mr. Sharan Chandra, to preside.
We tried talking there, but ಆದರೆ ತುಂಬ ಆಡಿಯೋ ಎಲ್ಲ ತುಂಬ ಜಾಸ್ತಿ ಇತ್ತು ಅಲ್ಲಿಂದು. ಅಲ್ಲಿನ ಆಡಿಯೋಸು, ಮೈಕ್ ಸೆಟ್ಟಿಂಗ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಆ ಆಡಿಯೋದಲ್ಲಿ ನಾವು ಮಾತಾಡೋದೆಲ್ಲ ಏನೂ ಸರಿಯಾಗಿ ಕೇಳಿಸ್ತಾನೆ ಇರಲಿಲ್ಲ. ನನ್ನ ಲಾಸ್ಟ್ ಕ್ಲಿಪ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ವೇಸ್ಟ್, ಸುಮ್ಮನೆ ಮಾತಾಡೋದು ಬಿಡು, ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ವಿ. ಏನು ಮಾತಾಡಿದ್ರೂ ಕೇಳಿಸಲ್ಲ, ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಬೇಕು ಅಂತ ಅಂದ್ಬಿಟ್ಟು ಮಾತಾಡೋದೇ ಬೇಡ ಅಂತ ಅಂದ್ಕೊಂಡು ಹಂಗೆ ಬರೀ ವಿಡಿಯೋಸ್ ಮಾತ್ರ ಮಾಡೋಣ ಅಂತ ಅಂದ್ಕೊಂಡ್ವಿ. ಈ ಸಾಂಗ್ ಬಂದ್ಬಿಟ್ಟು ಸುರಾನ ಆ್ಯಂಥಮ್ ಅಂತ ಇದು. ನಂಗೆ ಗೊತ್ತೇ ಇಲ್ಲ, ಇದುವರೆಗೂ ನಾನು ಸುರಾನ ಆ್ಯಂಥಮ್ನ ಕೇಳೇ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ಸುರಾನ ಆ್ಯಂಥಮ್ ಕೇಳಿದ್ದು. ಸೊ ಈ ಸಾಂಗ್ ಚೆನ್ನಾಗಿದೆ ಆ್ಯಕ್ಚುಲಿ. "We are Suranites" ಅಂತ ಎಲ್ಲ ಬರುತ್ತೆ. ನಾನು ನಿಮಗೆ ಸ್ವಲ್ಪ ಸಾಂಗ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ಇದರಲ್ಲಿ. ಗಜಿಬಿಜಿಲ್ ಅದು ನೀಟಾಗಿ ಕೇಳಿಸ್ತಾನೆ ಇಲ್ಲ actually. "We are Suranites, we are here to make a change" ಅಂತೆಲ್ಲ ಬರುತ್ತೆ. ಆ್ಯಕ್ಚುಲಿ ಸಾಂಗ್ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ನಂಗೆ ಸುರಾನ ಆ್ಯಂಥಮ್ ಇದೆ ಅಂತಲೂ ಕೂಡ ಗೊತ್ತಿರಲಿಲ್ಲ. ಆಮೇಲೆ ಎಲ್ರಿಗೂ ಫೋನ್ ಫ್ಲ್ಯಾಶ್ ಆನ್ ಮಾಡಿಕೊಂಡು ಇಟ್ಕೊಳ್ಳಿ ಅಂತ ಹೇಳಿದ್ರು ಆ ಸಾಂಗ್ ಬರಬೇಕಾದ್ರೇ. So we followed that too. ಆದರೆ ಏನಾಯಿತು ಗೊತ್ತಾ, ಹೋಗ್ತಾ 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 ಫುಲ್ ಕಮ್ಮಿ ಆಗೋಗ್ಬಿಟ್ರು ಜನ. ಊಟ ಯಾವಾಗ ಸ್ಟಾರ್ಟ್ ಆಯಿತು ಅವಾಗೆಲ್ಲ ಊಟ ಮಾಡ್ಕೊಂಡು ರಶ್ ಆಗೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಆವಾಗ ಜನನೇ ಇರಲಿಲ್ಲ.
Satish sir.
ಸೊ ಈ ಸ್ಕೂಲ್ ಬಗ್ಗೆ ಹೇಳಬೇಕು ಅಂತಂದರೆ ಇದು ಗರ್ಲ್ಸ್ ಸ್ಕೂಲ್ ಅಂತೆ. ತುಂಬ ಜನ ಆ ನಿಯರ್ ಬೈ ಇರೋರಿಗೆ ಗೊತ್ತಿರುತ್ತೆ. ನನಗಂತೂ ಮುಂಚೆ ಗೊತ್ತಿರಲಿಲ್ಲ. ಈ ಅಲುಮ್ನೈ ಮೀಟ್ಗೆ ಹೋದ್ಮೇಲೆ ಈ ಸ್ಕೂಲ್ ಬಗ್ಗೆ ಗೊತ್ತಾಗಿದ್ದು ಆ್ಯಕ್ಚುಲಿ. ಮತ್ತು ತುಂಬ ಜನ ಏನು ಸೆಲೆಬ್ರಿಟೀಸ್ ಈ ಸ್ಕೂಲಲ್ಲೇ ಓದಿರೋದು ಅಂತ ಎಲ್ಲ ಗೊತ್ತಾಯಿತು ನನಗೆ. The school is really nice actually. ತುಂಬ ತುಂಬ ಚೆನ್ನಾಗಿದೆ ಸ್ಕೂಲ್ ಅಂತೂ. ಆಮೇಲೆ ಏನಾಯಿತು ಅಂದರೆ ಇವರು ಏನು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ತೊಗೊಂಡು ಸಾಂಗ್ ಆಡ್ತಾ ಇನ್ಸ್ಟ್ರೂಮೆಂಟ್ಸು ಕೂಡ ನುಡಿಸ್ಕೊಂಡು ಮಾಡೋಕ್ಕಂತ ಇದ್ದರು. ಬಟ್ ಆದರೆ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿಬಿಟ್ಟು they didn't did this. And ಲಾಸ್ಟಲ್ಲಿ ಮಾಡಿದ್ರು ಆ್ಯಕ್ಚುಲಿ. ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಬನ್ನಿ, ಒಂದೇ ಒಂದು ಲಾಸ್ಟ್ ಸಾಂಗ್ ಇದೆ, ಇದು ಒಂದು ಕೇಳಿ ಚೆನ್ನಾಗಿರುತ್ತೆ ಅಂತ ಎಲ್ಲ ಹೇಳಿದ್ರು. ಬಟ್ ಆದರೆ ಆ ಸಾಂಗನ್ನು ನಾವು ಕೇಳೋದಕ್ಕೆ ಆಗಲಿಲ್ಲ, because time ಆಗೋಗ್ಬಿಡುತ್ತೆ ಅಂತ ನಾವು ಹೊರಟುಬಿಟ್ವಿ. ಆಮೇಲೆ ಬಸ್ಸಸ್ ಇರಲ್ಲ, ತುಂಬ ಲೇಟ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು. ಸುಷ್ಮಾನೇ ಕಾಣ್ತಾ ಇಲ್ಲ ಅಲ್ಲಿ.
ಅಂದ್ರೆ ಸುಷ್ಮಾ ನಮ್ಮ ಫ್ರೆಂಡು, ನಮ್ಮ MBA senior.
ಹಂಗಲ್ಲ, ಹಂಗಲ್ಲ ಹೇಳ್ಬಾರ್ದು.
Hi friends.
ಇವನ್ ಚೆನ್ನಾಗಿ ಹೇಳ್ತಾನೆ.
ಇವರು ನಮ್ಮ ಸುಷ್ಮಾ ಅವರು, ನಮ್ಮ ಸೀನಿಯರ್, ಬಿ.ಕಾಮ್ ಸೀನಿಯರ್, ಬಿ.ಕಾಮ್ ಅಲ್ಲೂ ಸೀನಿಯರ್, MBA ಅಲ್ಲೂ ಸೀನಿಯರ್. ಇವರು ಇನ್ನೊಂದು ಅನಿಲ್ ಅಣ್ಣ ಅಂತ.
ಅವ್ರ
ಅವರು ನಮ್ಮ ಗ್ರೇಟ್ ಗ್ರೇಟ್ ಸೀನಿಯರ್. ನನಗೆ PUC ಇಂದಾನು ಸೀನಿಯರ್ ಇವರು.
ನೋಡಿ ಗೈಸ್, ಯಾವಾಗ್ಲೂ ವಿಲಾಗ್ ಮಾಡುವಿ. ಎಲ್ಲೋ ತೋರ್ಸು, ಏನು ತಗೊಂಡಿದ್ಯಾ? ಏನು ತಗೊಂಡಿಲ್ವಾ ಇನ್ನು? ಸೊ 7:30ಗೇನೋ ಲಂಚ್ ಸ್ಟಾರ್ಟ್ ಆಯಿತು. ನಾವು ಒಂದು 8 ಓ ಕ್ಲಾಕಿಗೆ ಲಂಚ್ ಮಾಡೋಕ್ಕೆ ಬಂದ್ವಿ. ಎಷ್ಟು ವೆರೈಟೀಸ್ ಇತ್ತು ಅಂದರೆ ಗೈಸ್, ಸೀರಿಯಸ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ಆಲ್ಮೋಸ್ಟ್ 40+ ವೆರೈಟೀಸ್ ಇತ್ತಂತೆ. I got to know that. ತುಂಬ ಚೆನ್ನಾಗಿತ್ತು, ಏನು ಬೇಕೆಲ್ಲ ತಿನ್ನೋ ಥರ ಇತ್ತು. ಬಟ್ ಆದರೆ ನಮಗೆ ಏನು ತಿನ್ನೋದಕ್ಕಾಗಲಿಲ್ಲ, ಅದೇ ಪ್ರಾಬ್ಲಮ್ಮು. ಏನೋ ಗೊತ್ತಿಲ್ಲ, ಈ ಥರ ಎಲ್ಲ ಸಿಕ್ಕಿದಾಗ ತಿನ್ನೋಕ್ಕಾಗಲ್ಲ. ಆರಾಮಾಗಿ ಕುತ್ಕೊಂಡು ತಿನ್ನಬೇಕು ಅಂದಾಗ ಸಿಗೋದೇ ಇಲ್ಲ, ಹಂಗಾಗೋಗ್ಬಿಡುತ್ತೆ. ಎಷ್ಟೊಂದು ಐಟಮ್ಸ್ ತಿನ್ನಲೇ ಇಲ್ಲ. ಪಿಜ್ಜಾ ಎಲ್ಲ ಮಾಡಿದರು, ತುಂಬ ವೆರೈಟೀಸ್ ಇತ್ತು. ನಾರ್ತ್ ವೆರೈಟೀಸ್ ಇತ್ತು, ಸೌತ್ ವೆರೈಟೀಸ್ ಇತ್ತು, ಎಷ್ಟೊಂದು ಥರ ಎಲ್ಲ ವೆರೈಟೀಸ್ ಇತ್ತು. ಬಟ್ ಆದರೆ ಜಾಸ್ತಿ ಏನೂ ತಿನ್ನೋದಕ್ಕಾಗಲಿಲ್ಲ.
ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಕಾಲೇಜಲ್ಲಿ ಊಟ ಆಗ್ತಿರೋದು. ಇನ್ನ ಬೇರೆ ಬೇರೆ ಡಿಶಸ್ ಇದೆ. ಈಗ ಸ್ಟಾರ್ಟರ್ಸ್ ಇವೆಲ್ಲ. Let's go.
ಒಂದ್ ಕಮ್ಮಿ ಅಲ್ಲೋ.
ಏನ್ ಹೇಳ್ಬಿಡ ಅದನ್ನು.
ಹೇಳಿ ಹೇಳು.
ನಮ್ಮ ಕಾಲೇಜ್
ಊಟ ತುಂಬಾ ಚೆನ್ನಾಗಿದೆ. ನಮ್ಮ ಕಾಲೇಜಲ್ಲಿ ಊಟ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಜಿಲೇಬಿ, ಆಮೇಲೆ ಕ್ಯಾರೆಟ್ ಹಲ್ವಾ, ರಸ್ಮಲೈ, ಇದೇನೋ ಗೊತ್ತಿಲ್ಲ ಪಲ್ಯ, ಇದು ಸೌತೆಕಾಯಿ.
ಏ, ಅದು ಇದು ಕಣೆ, ಕ್ಯಾಬೇಜ್.
ಅದು
ಕ್ಯಾಬೇಜ್ ಪಲ್ಯ.
ಅವರಂತೂ ಚೆನ್ನಾಗಿ ಬಾರಿಸ್ತಿದ್ದಾರೆ ಅನಿಲ್ ಅಣ್ಣ ಅವರು.
ನೋಡಿ ಫ್ರೆಂಡ್ಸ್, ಇಲ್ಲಿ ವಿಡಿಯೋಗೋಸ್ಕರ ನಾನೆಲ್ಲ ಹಾಕಿಸ್ಕೊಂಬಂದ್ರೆ ತಿನ್ನೋಕೆ ಆಗ್ತಿಲ್ಲ.
ಈ ಅಲುಮ್ನೈ ಮೀಟ್ನ 6 years once, 10 years once ಏನೋ ಮಾಡ್ತಾರೆ. ಆಲ್ 10 ಇಯರ್ಸ್ ಬ್ಯಾಕಿಂದ ಇರೋ ಎಲ್ಲ ಅಲುಮ್ನೈಸ್ನ ಕರೀತಾರೆ. ತುಂಬ ಬಡ್ಜೆಟ್ ಯೂಸ್ ಮಾಡಿ ಮಾಡ್ತಾರೆ ಆ್ಯಂಡ್ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಲಕ್ಸುರಿ ಆಗಿದೆ ಊಟ ಆಗಿರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಆದರೆ ಅಷ್ಟು ಎಂಜಾಯ್ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ತಿನ್ನೋಕ್ಕಾಗಲಿಲ್ಲ, ಯಾಕಂತ ಗೊತ್ತಿಲ್ಲ. ಐಸ್ ಕ್ರೀಮ್ ಮಾತ್ರ ಸೂಪರಾಗಿತ್ತು, ಪೋಲಾರ್ ಬೇರ್ ಐಸ್ ಕ್ರೀಮ್ ಕೇಳಬೇಕಾ ಮೊದಲೇ. ಆಮೇಲೆ ಏನಾಯ್ತು ಗೊತ್ತಾ, ಇಲ್ಲಿ ಬಂದುಬಿಟ್ಟು ತುಂಬ ಮಾತಾಡಿದೆ ನಾನು, ಬಟ್ ಆದರೆ ಅದು ಕರೆಕ್ಟಾಗಿ ಕೇಳಿಸೇ ಇಲ್ಲ ಆಡಿಯೋ, because full wind ಸೌಂಡಿಂದ ನನ್ನ ಆಡಿಯೋನೇ ಕೇಳಿಸಿರಲಿಲ್ಲ. ಅದಕ್ಕೆ ಇದು ಸುಮ್ಮನೆ ಮಾಡಿದ ವೇಸ್ಟ್ ಆಯ್ತಲ್ಲ ಅಂದ್ಕೊಂಡೆ ನಾನು.
ಸೊ ಗೈಸ್, ಊಟ ಎಲ್ಲ ಆಯಿತು. ಅಪ್ಪ, ಅಲ್ಲಿ ಗೊಂಬೆಗಳಿರೋದು ನೋಡಿ ಯಾರೋ ಮನುಷ್ಯರು ಅಂತ ಭಯ ಬಿದ್ದುಬಿಟ್ಟೆ. This school is just wow guys, ಎಷ್ಟು ದೊಡ್ಡ ಇದೆ ಕ್ಯಾಂಪಸ್, ಯಪ್ಪ ಗ್ರೇಟ್.
ಅಲ್ಲಿಂದ ನಾನು ಬಂದಿದ್ದು ತನು ಮನೆಗೆ. ನಾನು ಆಗಲೇ ಹೇಳಿದ್ದೆ ಅವಳು ಫ್ರಾನ್ಸ್ಗೆ ಹೋಗೋ ಕಾರಣ ಇವತ್ತು ಸ್ಲೀಪ್ ಓವರ್ ಮಾಡಬೇಕು ಅಂತ ಇದ್ವಿ ಅಂತ. ನಾನು ನನ್ನ ಫ್ರೆಂಡ್ಸ್ ಇಬ್ಬರು, ಟೋಟಲ್ 5 ಜನ ನಾವು ಸ್ಲೀಪ್ ಓವರ್ ಮಾಡಿದ್ದು. ಅಲ್ಲೆಲ್ಲ ಏನು ಮಾಡಿದ್ವಿ, ಎಷ್ಟು ಫನ್ ಇತ್ತು, ಬೆಳಗ್ಗೆವರೆಗೂ ಹೆಂಗೆ ಎಂಜಾಯ್ ಮಾಡಿದ್ವಿ, ಅವ್ರ ಮನೆಗೆ ಹೋದಾಗ್ಲಿಂದ ಅವಳು ಫ್ರಾನ್ಸಿಗೆ ಹೊರಡೋ ತನಕ ಏರ್ಪೋರ್ಟಿಂದ ಏನೇನೆಲ್ಲ ಆಯಿತು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹಾಕ್ತೀನಿ. Because ತುಂಬ ಕ್ಲಿಪ್ಪಿಂಗ್ಸ್ ಇದ್ದಿದ್ದರಿಂದ ಈ ವ್ಲಾಗ್ನಲ್ಲಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹೋಪ್ಸೋ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ make sure like, share, comment and subscribe to my channel. Bye.